ಏ ಹೆಣ್ಮಕ್ಳಂದ್ರ ಮೊದ್ಲೇ ಡಿಸೆಂಟ್ ನಾವು, ಸೂಕ್ಷ್ಮಿ ನಾವು, ಆತರ ಎಲ್ಲ ಮಾಡಂಗಿಲ್ಲ ನಾವು.
ಅವ ನೀವು ಗಣ ಇಸ್ ಕುಸ್ಮಿ ಅವ ನೀವು ಕುಸ್ಮಿ ಹೇಳಿ ಏನ್ ಏನ್ ಸೂಕ್ಷ್ಮ ಇದ್ರಿ ಅದ್ರಾಗ ಅದ್ರ ಅದನ್ನ ತಿಳಿಸ್ಯಾರ ಹೇಳ ನಮಗ್ ತಿಳಿಯೋಂಗ ಹೌದಿಲ್ಲ ಅಣ್ಣ?
ಅಲ್ಲ, ನಾ ನಿಮ್ಗೆ ಹೇಳ್ಕೊಡ್ತೀವಿ ಕೆಟ್ಟದ್ ಯಾವ್ದು ಚಲೋ ಯಾವ್ದು ಹೇಳ್ಕೊಡ್ತೀವಿ.
ಅವಿ ನೀ ಏ ಏ ನೀ ಹೇಳ್ಕೊಡುದು ಬೇಡ, ಹೇಳಕ್ ನಮ್ಮಪ್ಪ ನಮ್ಮವ್ವ ಮನ್ಯಾಗ ಅದಾರ ಹೇಳ್ತಾರ, ಅವ್ರ ಮಾತೆ ಕೇಳಿಲ್ಲ ನಿನ್ನ ಮಾತೆ ಯಾವಾಗ ಕೇಳ್ಬೇಕು?
ನಾವ ಆತರ ಮಾಡ್ತೀವಿ ಅಂತ ಯಾವನೇ. ಹಾ ಸೋಂಬೇರ್ರೆ ಮೊದ್ಲು ಹೆಂಗಿರ್ತೀರೋ ಗೊತ್ತಿಲ್ಲ, ನಾವ ಬಂದ್ಮ್ಯಾಗ ಸಿಕ್ಕಾಪಟ್ಟೆ ಉದ್ದಾರ ಆಗಿರ್ತೀರಿ ನೀವೆಲ್ಲ ತಿಳ್ಕೊಂಡಿರ್ತೀರಿ.
ಯವ್ವ ನೀ ಬರುಕನ ಮೊದಲು ಈಟ ಇದ್ದೀವಿ ನಾವು, ನೀ ಬಂದ ಮ್ಯಾಗ ಇಟ್ಟು ಉದ್ಧಾರ ಆಗಿವ್ ನೋಡಲ್ಲಿ.
ಹಾ ಹೌದು ಮತ್ತ. ಹಾ ನಮ್ಮ ಮಹಿಮೆ ಅದು.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ, ಹೌದು ನಿಮ್ಮ ಪವಾಡ ಒಂದ ಎರಡ?
ಒಂದ ಎರಡ. ಹ್ಮ್ ಹೌದ್ ಮತ್ತ.
ಹಾ ಬರೇ ಪವಾಡ ಮಾಡೋದು, ನಮ್ ಗಂಡೋಡ್ರದ್ದು ಬುರ್ಗಾ ತಗಸೋದು ಟೇಷನ್ಯಾಗ ಹಾಕಿ ಇವ ಪವಾಡಿಯವರು.
ಅದು ನೀವು ತಪ್ಪ ಮಾಡಿರ್ತೀರಿ, ನಿಮಗ್ ಮಾಡಕೊಂತೀರಿ ನೀವು.
ಯಾರ ಹಡದ ತಂದೆ ತಾಯಿ ಬಿಟ್ಟು, ಒಡ ಹುಟ್ಟಿದರ ಅಣ್ಣ ತಮ್ಮರು ಬಿಟ್ಟು, ಅಕ್ಕ ತಂಗಿ ಬಿಟ್ಟು, ದೋಸ್ತನ ಬಿಟ್ಟು, ಮನಿ ಬಿಟ್ಟು, ಮಠ ಬಿಟ್ಟು, ನಿಮ್ಮ ಸಂಬಂಧ ನೀನ ಬೇಕಂತ ಲವ್ ಬೇಕಂತ ಹಿಂದೆ ಬೆನ್ನತ್ತಿ ಬರ್ತೀವಲ್ಲ ಅಣ್ಣ, ಅದ ನಾವ್ ಮಾಡಿದ ದೊಡ್ಡ ತಪ್ಪು ಇವ್ರಿಗೆ. ಅಷ್ಟ ಅಲ್ರಿ ಅಣ್ಣ, ಈಗ ಇನ್ನೊಬ್ಬನು ಮದಿವೆಕ್ಕಿನಂದ್ರು ಎಲ್ಲರ ಇರ ಚಂದ ಇರ ಅಂತ ಬಿಟ್ಟು ತ್ಯಾಗ ಮಾಡಿ ಕೊಡ್ತೀವಲ್ರಿ, ಅದು ಮಾಡಿದ ದೊಡ್ಡ ತಪ್ಪು ನಾವು ಇವ್ರಿಗೆ.
ಹೌದು, ತ್ಯಾಗ ಮಾಡ್ತೀವಿ. ತಾಯಿ ತಂದೆ ಮಾತ್ರ ಸ್ವಲ್ಪ ಕೇಳಬೇಕು.
ಏನ್ ಮಾಡೋಕೈತ್ ಗೊತ್ತ ನಾವು ಶಾನ್ಯಾರಾದ್ರ ನಿನ್ನ ಮದ್ವೆ ದಿನ ಹಂದ್ರದ ಬಂದ ನಾನು ನೀನು ತಗಸ್ಕೊಂಡಿದ್ದೆ ಸೆಲ್ಫಿ ಫೋಟೋ ಗಿಫ್ಟ್ ಕೊಡ್ಬೇಕಾಗಿತ್ತು ನಿನಗ ನಾ.
ಏನ್ ಮಾಡ್ಬೇಕು ಹೇಳ? ಏ ಇಲ್ಲ, ಆತರ ಮಾಡ್ಬಾರ್ದು.
ಮದುವೆ ನಾವು ನೋನ ಫುಲ್ ಬೆಂಡಬಜ್ಜಿ ಬಾರಿ ಸಿಕ್ಕಿತ್ ನೀನು
ಹಾ ಮಾಡ್ಬಾರ್ದು ಹಂಗೆಲ್ಲ.
ಅಪ್ಪಿ. ಅದಕ್ಕ ಹೇಳೋದು, ನಾ ಇಷ್ಟಪಟ್ಟು ಹುಡುಗಿ ನನ್ನ ಅಂತೆಕ್ಕಿಲ್ಲಂದ್ರು ಇನ್ನೊಬ್ಬವನು ತೆಕ್ಕೆಗೆ ಹೋಗಿ ಬೆಚ್ಚಗ ಇರ್ಲಿಕ್ಕೆ ಅಲ್ಲರ ಚಂದ ಇರ್ಲಿ ರಾಣಿ ಹಂಗ ಮೆರಿಲಿ ಅಂತ ಅನ್ಕೊಳ್ಳೋ ಹುಡುಗರು ನಾವು.
ಹಾ ಚಲೋ ಇರ್ಲಿ ಅನ್ಬೇಕ. ಹಾ
ಹಾಳು ಮಾಡಬೇಕಂತ ನಿಂತೀವಿ ಅಂದ್ರೆ ನಿನ್ನ ಅವನು ನಿನ್ ತಾಯಿ ಹೊಟ್ಟೆಗೆ ಹೊಕ್ಕರು ಬಿಡು ಮಕ್ಕಳಲ್ಲ ನಾವು. ಮತ್ತ
ನಿಮ್ಮ ಅವನ ನೀವು ಬಿಟ್ಟು ಹೋದ್ರು ನಮಗೆ ದೇವ್ರ ಕೈ ಕೊಟ್ಟಾನ, ದುಡ್ಕೊಂತಿದ್ದೇವಿ.
ಹೌದಾ? ಹಾ ದುಡ್ಕೊಂಡ್ ತಿನ್ನೋದ್ ಗೊತ್ತೈತಿ. ಒಂದ್ ಕ್ವಾರ್ಟರ್ ಕೊಡೋದು ಗಟ್ರ ದಂಡಿ ಒಳಗ್ ಬೀಳ್ ಬೀಳಾಕ.
ಏಯ್ ಅರಣ್ಯ ಅವನ ಮೂವತ್ತು ರೂಪಾಯಿ ಹಚ್ಚು ಲಿಪ್ಟ್ಯಾಕ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಹಾ ಹಾ ಮತ್ತ ಸರ್ಕಾರ ನಿಮ್ದೆಲ್ಲ ನಾವ್ ಕೂಡಿರ್ತೀವಲ್ಲ, ಚಾಪುಡಿ ಬ್ಯಾಗ ಸಕ್ರಿ ಬ್ಯಾಗ ದುಡ್ಡು.
ಅಪ್ಪಿ ಬಾಳ ಬೇಡ, ನೀ ಯಾರ ಮಗಳು?
ನಾವ್ ನಮ್ಮ ಅಪ್ಪನ ಮಗಳದಿನ್ನ
ಸಾಕು ಬಿಡ. ಮತ್ತೆ ನಿಮ್ಮ ಅಪ್ಪ ಅಂತ ಹೇಳ್ಕೊಂಡು ಏನ್ ಹೇಳಿದ್ರಿ ಏನಾಯ್ತು ಮುಂದೆ? ಹೌದಿಲ್ಲ ಅಣ್ಣ? ಅಪ್ಪನ ಮಗಳಂತ ಹೇಳಿದಿಲ್ಲ, ಅವನ ಮಗಳಂತ ಹೇಳಿಲ್ಲಲ್ಲ.
ಸುಮ್ಮಿರ. ಮತ್ತ ಏನ್ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿವಪ್ಪ. ಹಾ ನಿಮ್ ಮರ್ಯಾದೆ ಉಳಿಸ್ಲಕ್ಕ.
ಹಾ
ಹಾ ಏನ್ ಗೊತ್ತಾ, ನಾವಿದ್ರ ನಿಮಗೆ ಅಂತಾರ ಗಂಡು, ನಾವಿದ್ರ ನಿಮಗೆ ಅಂತಾರ ಗಂಡು, ಇಲ್ಲ ಅಂದ್ರೆ ನಿಮಗೆ ಅಂತಾರ ಗಾ
ಹಾ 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 ಪೂರ ಹೇಳಿಲ್ಲ ಅಂದ್ರೆ ತೌಡ ತಗೋತೇನೆ. ಹೇಳ, ಅದೇನ್ ಪೂರ ಬಿಡಿಸಿ ಹೇಳ.
ಅದು ಕಾಡು ಅಂತ
ಏನಂತಾರ ನೀವಿಲ್ಲಂದ್ರ ನೀ ಹೆಂಗ ಬಂದಿ ಭೂಮಿಗೆ?
ಗಾಂಡು ಗಾಂಡು. ನೀ ಹೆಂಗ್ ಬಂದಿ?
ನಾ ಗಾಂಡು ಅಂದಿಲ್ಲ, ನಮ್ಮ ಅಪ್ಪ ಗಂಡ ಮಗನವ. ನೀ ಹೆಂಗ ಬಂದ ಅಟ್ಟ ನೀ ಏನಂದೇವ? ನಾವಿದ್ರೆ ನಿಮಗಂತಾರೆ ಗಂಡು, ನೀವಿಲ್ಲಂದ್ರೆ ನಮಗಂತಾರೆ ಗಾಂಡು ಅಂದೆಲ್ಲ. ನೀ ಹೆಂಗ ಈ ಭೂಮಿಗೆ ಬಂದಿ?
ಹೌದು.
ಏನ್ ಮ್ಯಾಗಿಂದ ಬೆಳಕಂಡೆಗೆ ಬೈತ್ಯೋ, ಏನ್ ಯಾವ್ದಾರ ಹಳ್ಳ ಹೊಳೆಯಾಗಿ ಸಿಕ್ಕ್ಯೋ?
ಏ ಸುಮ್ಮರ ಯಾಕ್ ಮರ್ಯಾದೆ ತಗಸ್ಕೊಳ್ಳ? ಸುಮ್ಮರ ಸುಮ್ನ ತಣಕ್ ಬೇಡ ನಮ್ಮನ್ನ.
ಅಪ್ಪಿ ಮಾತಾಡಬಾರ್ದಂತ ಸುಮ್ಮ ಬಂದಿನಿ, ನನ್ನ ಕೈ ಸಿಕ್ಕರ ಹರಿದ ಹನ್ನೆರಡ ಮತ್ನ
ಓಯ್ ಸೋಮೇರ್ರಿ, ಜಾಸ್ತಿ ಮಾತಾಡ್ಬೇಡ್ರಿ, ನಮ್ ಹೆಣ್ಮಕ್ಳು ಬರ್ತಾರ. ಆಮೇಲೆ ನೀವು ಅಗಸಿ ದಾಟಂಗಿಲ್ಲ ನೋಡ, ಮತ್ತ ಅದು ದಾಟಂಗಿಲ್ಲ ನೋಡು ನೀವು. ಆಮೇಲೆ ಹುಷಾರ್ರಿ ಏನ?
ಬಾಳ ಬ್ಯಾಡ ದಾಟ್ಸೋದಿರ್ಲಿ, ಈಗ ಚಪ್ಪಾಳೆ ಹೊಡಸ್ ನೋಡೋಣ.
ಏ ಓಡ್ರು ಓಡ್ರಿ ಓಡ್ರಿ, ಚಪ್ಪಾಳೆ ಓಡ್ರಿ.
ಏಯ್ ಬರೀ ನಿಮ್ಗ ಹೆಣ್ಮಕ್ಳನ್ನ ಅಟ್ಟ ಮಾತಾಡ್ಸು.
ನಮ್ ಅಕ್ಕ ಅವ್ವ ಎಲ್ಲಿದ್ರಿ?
ಯವ್ವ ಯಾಕ ಎಲ್ಲಿದಿರಿ ಬರ್ರಿ, ದೂರ್ಲಿಂದ ಬಂದಾಳ, ಹತ್ತತ್ತು ರೂಪಾಯಿ ಕೊಡ್ರಿ ಮುಂಜಾನೆ ಊರಿಗೆ ಹೋಗ್ತಾಳ.
ನಮ್ಮ ಅಕ್ಕ ತಂಗಿರಿಗೆ ಹೇಳಾಕತ್ತೀನಿ, ನಮ್ಮ ಮೋದರಿಗೆ ಹೇಳಾಕತ್ತೀನಿ. ನಾ ಅಲ್ಲಿ ಕಾಣವಲ್ರಿ ತಡಿ.
ಹಾ ಹೇಳ.
ಏ ಇಲ್ಲೇ ಅದಾರ, ಏ ಏ ಎಲ್ರಿ ಕೈ ಎತ್ರಿ, ಕೈ
ಚಸ್ಮಾ
ಏ ಅವಿ, ಏ ಅವಿ, ಇಲ್ಲೇ
ಎತ್ರಿ.
ಏ ಕೈ ಹತ್ಲ ನೀನು.
ಅದಾರ ಅನ್ನ, ಇಲ್ಲೇ ಇದಾರ ಅಲ್ಲೋ ಯವ್ವ ತಾಯಿ, ನಿನ್ನ
ಇಲ್ಲೇ ಅದಾರ ನೋಡ, ನಮ್ ತಾಯಿ ಅಂದ್ರ ನೋಡ.
ಏ ಇಲ್ಲೇ ಬಾದನ ಕೈ ಹತ್ತೋಪ.
ಕೈಯಾಗ ಕನ್ನಡ ಸಿಕ್ಕ ಹರ್ಕೊಂಡು ಹೋಗೈತೆ.
ಏ ಬರ್ಲಿ ಚಪ್ಪಾಳೆ, ನಮ್ಮ ಹೆಣ್ಮಕ್ಳು ಹೊಡ್ರಿ.
ಏಯ್ ಏಯ್ ಹಿಂದಕ್ಕೆ ಬಾ, ಅವ ಮುಂದೆ ಬಾ, ಜೂಮ್ ಹಾಕತ್ತಾನ ಅವ, ಎಟ್ಟ ಬರಿಗೆಟ್ ಕೂತಾನ ನೋಡಿ ಕ್ಯಾಮ್ರಾನ.
ಹಚ್ಕೋ ಪ್ರಸಾದ.
ಆ, ಅದಕ್ಕೆ ನಿಮ್ ಹುಡುಗ್ರು ಹಿಂಗ ಅದಾರ ನೋಡ.
ಹಾ ಚಪ್ಪಾಳೆ ಹೊಡಸು.
ನೋಡ್ರಿ, ಮಾನ ಮರ್ದ ಪ್ರಶ್ನೆ ಇದೆ, ಹೆಣ್ಮಕ್ಳ ಮಾನ.
ಅದು ನಿನಗೈತನ? ಅಲ್ಲ ಕೇಳದೆ
ಹಾ ಮತ್ತ ನಮ್ ಮಾನ ಮರ್ದ ಐತಿ ನಿಮಗೆ, ನಮಗಿಲ್ಲ.
ಏನಪ್ಪ ನಮಗ್ ಗೊತ್ತಾಯಿಲ್ಲ ಬಿಡಂಗ ಐತಿ.
ಹಾ ಆ ಬರ್ಲಿ ಚಪ್ಪಾಳೆ, ನಮ್ಮ ಹೆಣ್ಮಕ್ಳು ಬರ್ಲಿ. ಹಾ ನೋಡಲ್ಲಿ
ಇನ್ನ ಮೇಳ
ಸೌಂಡ್, ಅವ್ರಕಿನ್ನ ಸೌಂಡ್ ಜಾಸ್ತಿ ಬರ್ಬೇಕ. ಆ, ಬರ್ಲಿ ಚಪ್ಪಾಳೆ, ನಮ್ಮ ಹೆಣ್ಮಕ್ಳು ಬರ್ಲಿ.
ನೋಡಲ್ಲಿ ಲೆಕ್ಕ ಮಾಡಿದ್ರ ಹನ್ನೆರಡು ಮಂದಿ ಹೊಡೆದಾರ, ಉಳದಾರಿಗೆ ಎಲ್ಲಾರ್ಗೆ ಬೇಸರಾಗಿನಿ.
ನಮ್ ಕೈ ನೋವಾಗಿರ್ತಾವ, ಅದಕ್ಕ ರೊಟ್ಟಿ ಮಾಡಿ ರೊಟ್ಟಿ ಮಾಡಿ
ಯಾದಕ್ಕ ನಿಮ್ಮವ್ರು ನೀವೆಲ್ಲ ರೊಟ್ಟಿ ಮಾಡ್ತೀರ, ಯಾವ ಲಟ್ಸೋದು ಕಲ್ತೀರಿ ಈಗ ಇತ್ತಿತ್ಲಾಗ. ನಮ್ಮ ಗರ್ಜನೆ ಹೆಂಗಿರತ್ತೆ ಕೇಳ ದೋಸ್ತುಗಳೇ.
ಹೆಂಗಿರ್ತೈತಿ? ಯಾರಿಂದ ಅವಾಜ್ ನಾವ್ ಮಾಡಕ್ತಲೆ ಅಂತೀರ್ ನೀವು, ಇಲ್ಲಾಂದ್ರ ಖುಷ್ ಪಟಾಕಿ.
ಅಲ್ಲ ಇವ್ರೆಲ್ಲರೂ ದುಡ್ಡು ತಂದು ಹಾಕ್ಲಿಕ್ಕೆ ಈಗೇನ್ ಮಾಡಿ ಹಾಕ್ತಿದ್ಲ ಬೂಪನಿ
ಹಾ ಹಲೋ, ಎಕ್ಸ್ಕ್ಯೂಸ್ ಮೀ,
ನೋಡಿ ಯಾಗದ ನೋಡಿ, ಯು ಕೆ ಪಿ ಜಾತ್ರೆ ಟೊಪ್ಪ ಮಾರಾಕ
ಏ ಮೊಸರು ಮೊಸರು.
ಕರೆ ಹೇಳ್ರಿ, ನಿಮ್ ಮನೆ ದೇವ್ರಾಣಿ ಮತ್ತೆ ನಾವ್ ಚಂದ ಕಾಣತೀವಿಲ್ಲ?
ಯಾರು?
ಯಾರ್ ಚಂದ ಕಾಣತಾರ? ಇವ್ರು ಚಂದ ಕಾಣತ, ನಾ ಚಂದ ಕಾಣತೀನಿ.
ಏ ಅವ ಏ ಮೈಲಾರಿ ಬಾಸ್.
ಏ ಬಿಡ, ನೀವ್ ಬಿಡ್ರಿ ಚಂದ. ಏ ಈಗ ಚಂದ ಕಾಣತ್ತಾಳ ಯಾರ ಕೈ ಎತ್ತಿ ನೋಡಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
I can't believe this.
ಆಮೇಲೆ ಬರೀ ಪ್ರೋಗ್ರಾಮ್ ಮುಗಿದ್ಮೇಲೆ.
ಏ ಯಾರ್ ನಾ ಚಂದ ಕಾಣತ್ತೀನಿ ಅನ್ನೋರ್ ಕೈ ಎತ್ರಪ್ಪ ಅಣ್ಣ.
ಹಾ
ಏ
ಹೆಣ್ಮಕ್ಳು ಎತ್ತಾತಾರ ನೋಡು ಅಲ್ಲೇ.
ಸೋಮ್ಯಾರ.
ಏ ಇವ್ರು ಎತ್ತದು ಬೇಡ, ಇದು ನಮ್ಮ ಬಳಗ. ನಾವು ಚಂದ ಇದ್ರು ನಮಗ್ ಬೇಕು, ಕ್ಯಾಟ್ ಇದ್ರು ನಮಗ್ ಬೇಕು.
ಹಾ ಹಾ
ಇವ್ರು ಹೆಣ್ಮಕ್ಳ ಕೈ ಎತ್ತಾತಾರ, ನಾ ಚಂದ ಅದೇನಂದ್ರ.
ಹಾ ಏಯ್! ಎತ್ತು ಬೇಡ್ರಿ, ಎತ್ತು ಬೇಡ್ರಿ, ಕೈ ಕೈ ಎತ್ತಬೇಡ್ರಿ ಅಂತ ಅನ್ನತೀನಿ,
ಏ ಏನದ ನನ್ನ ಅವ್ನ ಕೌನ್ಸ್ನಾಗಿಟ್ಟು ಬಡಿಸಿ ಕಳ್ಸಿ.
ಕೈ ಎತ್ತಬಾರ್ದು ಅಂತ ಅನ್ನತೀನಿ.
ಮತ್ತ ಹಂಗ ಎತ್ತ ಬ್ಯಾಡ್ರಿ ಎತ್ತ ಬ್ಯಾಡ್ರಿ ಅಂದ್ರೆ ಏ ನಿನ್ನ ಅವ್ನ ಆರಾಗ ಹುಟ್ಟಿದ್ದ
ಹಾ, ಅವ್ರ ಹಿಂಗ ಅಂದಲ್ಲ, ಸುಳ್ಳು ಸುಳ್ಳು ಹೇಳ್ಕೊತ ಯಾರು ಎತ್ತಿಲ್ಲ ಕೈಯ. ಹಾ
ಮೈಲಾರನ ರೊಟ್ಟಿ ಹೆಂಗ್ ಬಡಿತಾಳಕಿ?
ಯಾವ ಒಂದ್ ಬಿಡಿ ನೋಡೋಣ. ನಮ್ಮ ಶಾನ್ಯಾಕ್ ಬಿಡಿ
ಇಲ್ಲ, ಅದೆಲ್ಲ ನಿಮ್ ಮುಂದೆಲ್ಲ ಬಡಿಬಾರ್ದು ಸುಮ್ಮರು.
ಅಂದ್ರೆ ಏನ್ ಯಾವ್ದಾರ ಇಲ್ಲಿ ಹೋದಲ್ಲಿ ಬಿಡುತ್ತೇನ
ಏ ಅಲ್ಲ, ನಾವ್ ರೊಟ್ಟಿ
ಹೆಂಗ? ಅಲ್ಲ ಹೋಗ್ಲಿ, ರೊಟ್ಟಿ ಹೆಂಗ ಇಲ್ಲಿ ಬಾಯ್ ಏನ ಇದನ್ನ ಯೂಟ್ಯೂಬರ್ ಚಂದ ವಿಡಿಯೋ ಮಾಡ್ರಿ.
ಹಾ ಹಾ
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಟಪ್ ಟಪ್ ಅಂತ ಮಾಡ್ಬೇಕು.
ಟಾಪ್ ಟಾಪ್ ಮಾಡ್ತಾಳಂತ ಈಕಿ.
ಏ ಸೌಂಡ್ ಹಂಗ ಬರುತ್ತಿಲ್ರ, ಹಂಗ ಬರುತ್ತಿಲ್ಲ, ಹಂಗ ಬರುತ್ತಿಲ್ಲ ಟಪ್ ಟಪ್ ಅಂತ.
ಅಪ್ಪಾಜಿ ನಾ ಅದನ್ ಕೇಳಕತ್ತಿಲ್ಲಪ್ಪಿ, ರೊಟ್ಟಿ ಮಾಡ್ಬೇಕಾರ ಫಸ್ಟ್ಗೆ ಏನ್ ಮಾಡ್ಬೇಕು ಅಂದ್ರ ನೀ ರೊಟ್ಟಿ ಮಾಡಕ್ರ ಕೂತ್ ಕೂಡ್ಲೆ ಪಾಟ್ ಪಾಟ್ ಚಲುವನ
ಹಾ ಮತ್ತ ಇಲ್ಲ ಇಲ್ಲ, ರೊಟ್ಟಿ ಮಾಡುವಾಗ ಹಿಟ್ಟು ಕಚ್ಕೊಂಡು ಪಟ್ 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 ಅಂತ ಮಾಡ್ತೀವಿ ನಾವು.
ಸಾಧ್ಯ? ಏ ನೀ ಸುಮ್ಮನೆ ಅಣ್ಣ, ಇವನ್ ನೀರ್ ಕಾಸ್ತಾನಂತ, ಏನ್ ಅಕ್ಕಿ ಕಾಸ್ತ ನನಗ್ ಕಾಸ್ತ ಬಾ ಇಲ್ಲಿ ಬಾ.
ಏ ಜಾಲ್ಕ ಕಾಸ್ಕೊಳಕತ್ತಾನ.
ಹಾ,
ಕರೆಕ್ಟ್ ಹೇಳ್ರಿ, ರೊಟ್ಟಿ ಮಾಡೋಕಾರ ಫಸ್ಟ್ಗೆ ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಹಿಟ್ಟು ಕಲ್ಸ್ಕೆ
ಹಾ, ಹೆಂಗ್ ಕಲಸ್ತಾರ? ನಿನ್ನವನ ರೊಟ್ಟಿ ಮಾಡ್ಬೇಕಾರ ಮೊದಲ ಒಲಿಗೆ ಬೆಂಕಿ ಹಚ್ಬೇಕು.
ಅದು ಅದು ಅಲ್ಲ,
ಈಕೆ ಒಲಿಗೆ ಬೆಂಕಿ ಹಚ್ಚಲಿಕ್ಕೆ ಬರೀ ಮನಿಗೆ ಹಚ್ಕೊಂತ ಬಂದಾಳಿ.
ಈಗ ಒಲಿ ಹೋಗ್ಯಾವ, ಈಗ ಗ್ಯಾಸ್ ಹಚ್ತೀವಿ ನಾವು.
ಮತ್ತೆ ಗ್ಯಾಸ್ ಏನ ತಣ್ಣೀರ್ಲೆ ಹಚ್ತೇನ? ಅದಕ್ಕೂ ಬೆಂಕಿ ಹಚ್ಚಬೇಕಾ?
ಇಲ್ಲ, ಲೈಟರ್ ಹಚ್ಲ, ಲೈಟರ್ ಹಚ್ತೀವಿ ನಾವು, ಹಿಂಗ ಹಚ್ತೀವಿ.
ಆ ರೊಟ್ಟಿನ ಹೆಂಗ ಮಾಡ್ತಾರ?
ಹಾ,
ಹೆಂಗ ಕುಣ್ಕೊಂತ
ಟಪ್ ಟಪ್ ಅಂತ ಮಾಡ್ತೀವಿ,
ಮತ್ತ ಟಪ್ ಅಂತ.
ಮತ್ತ ಹಂಗ ಮಾಡ್ತೀವಿ ನಾವು. ಹಾ,
ರೊಟ್ಟಿ ಮಾಡ್ಬೇಕಾದ್ರೆ ಎದ್ರಲ್ಲೇ ಮಾಡ್ತಾರ?
ಎದ್ರಲ್ಲೇ ಮಾಡ್ತೀವಿ, ಹಿಟ್ಟಿಲ್ಲೇ ಮಾಡ್ತಾರ, ಜೋಳದ ಹಿಟ್ಟಲ್ಲಿ ರೊಟ್ಟಿ ಮಾಡುವಾಗ.
ಎದ್ರಿಟ್ಟ ಮತ್ತ ಅದನ್ನ ಹೇಳ್ಬೇಕು. ಹಾ, ಹಿಂಗ ಕುಣ್ಕೊಂತ ಮಾಡಿದ್ರ ರೊಟ್ಟಿ ಹಾಕವ್. ಈಕ ಹಿಂಗ ಮಾಡಿಲ್ರಿ ನೀಕಿ, ಈಗ ಬರೀ ಹಿಂಗ ಮಾಡಿ
ಹಾ,
ಏ ಅಯ್ಯೋ.
ಇಲ್ಲ ಇಲ್ಲ.
ಮಕ ನೋಡು, ಅವ್ನು ತೂತ ಡವರಿಗೈತಿ.
ಆ ಹಲೋ
ಆ ಅಮ್ಮ ಆರಾಮದ್ಯಾ? ಏನ್ ಇಲ್ಲಿ ಸೀರೆ ಉಟ್ಟಾಳ ನೋಡ್ರಿ. ಯಾಕ ನೀನ ಬೇ ನೀನೇನ್ ಕೂತ ನೋಡ ಅಮ್ಮ, ಚಸ್ಮಾ ಹಾಕೊಂಡ ನೋಡಿ. ಹಾ, ಆಕೆ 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 ಎಟ್ಟ ನಗತಾಳ ಅಪ್ಪಿ.
ಹಲೋ, ಹಿಂದನ ಮಾಚದಾನ
ಆಜಿಲ್ಲ ಸೈಟ್ ಖಾಲಿ ಐತಿ. ಆರಾಮದೇ ಅಮ್ಮ? ಬೇ ಮಾತಾಡ್ಸತ್ತಿಲ್ಲ ಬೇ, ಮೊಮ್ಮಗ ಬಂದ ಹೆಂಗ್ ಹೆಂಗ್ ಮಾಡತ್? ಅಯ್ಯೋ, ಅಕ್ಕನ ಮಾತಾಡ್ಸಿದ್ರ ತಂಗಿ ಸಿಗ್ನಲ್ ಕೊಡ್ತಾಳ ನೋಡಲ್ಲ. ನಮ್ಮ ಹುಡುಗರಿಗೆ ಹಿಂಗ ಆಫರ್ ಸಿಕ್ಕರ್ ಕೇಳಿರೆ ಯಾಡೋ ಇರ್ಲಿ ಅನ್ನೋ ಮಂದಿ ಅದೇನೋ.
ಎಷ್ಟು
ಆರಾಮದಿ ಆಯಮ್ಮ? ಊಟ ಮಾಡಿ ಇಲ್ಲ?
ನಾವ್ ಯಾವಾಗ್ಲೂ ಆರಾಮ್ ಇರ್ತೇವಿ.
ನೀ ಸುಮ್ಮರು ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ.
ಹಾ, ಯಾಕ? ಹಾ,
ಬೆಳ್ಳ ಬೆಳತನ ಮಾತಾಡೋಣ. ಅಲ್ಲಿ ನೋಡಲ್ಲ, ಆಕೆ ಯಾಕ ಯಪ್ಪ ಮೊದಲು ತಗೊಂಡು ಹೋಗಿದನ ಅಂತಾಳ ಆಕೆ. ಎಟ್ಟ ಬ್ಯಾಸರಿಗಳ ಯಾವ ನಿನಗ್ ಮುದುಕಿ.
ನಮ್ಮ ಅಜ್ಜ ಸೀಟಿಗೆ ಇರ್ತಾನ, ಸುಮ್ಮನೆ ಇರಂಗಿಲ್ಲ ಅನ್ಬೇಡ.
ಅಜ್ಜಗ ಬ್ಯಾಸ ಅಜ್ಜಗ ಬ್ಯಾಸರಾಗೆ ಮುಂದ್ ತಂದ್ ಕುಂದ್ರಶಾನ. ಕಡೆಗ್ ಬಂದಾರ ಯಾರ ತೊಗೊಂಡ್ ಹೋಗ್ಕೋರ ಇದನ್ನ ತಗ. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮನಿಗ್ ಹೋದಾಗ ರೊಟ್ಟಿ ಹಿಂಗ್ ಮಾಡಬೇಡ, ಚಂದಾಗನ್ ಮಾಡ ಇವ.
ಹಾ, ಎಲ್ಲ ಮಾಡಕ್ ಬರ್ತೈತಿ, ಸುಮ್ಮನೆ ಹಾ.
ಹಾ, ಎಲ್ಲ ಮಾಡಿ ಮಾಡಿ ಮೂರ್ ಮಾಡಿ ತೋನಿ.
ಏಯ್!
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ಲಕ್ಷ್ಮಿ ಅವರಿಗೆ. ಬನ್ನಿ, ಒಂದು ಸುಂದರವಾದ ಗೀತೆ.